ಸರ್ವಜನ ಆದರದ ಗೌರವಾನ್ವಿತ ರಾಜ್ಯಪಾಲರು ಶಿಲಾಫಲಕವನ್ನು ಅನಾವರಣಗೊಳಿಸಬೇಕಾಗಿ ಗುರುಕುಲ ಮಾದರಿಯ ಶಿಕ್ಷಣದೊಂದಿಗೆ ಜ್ಞಾನ ಯಜ್ಞಕ್ಕೆ ಸಾಕ್ಷಿಯಾದಂತಹ ಈ ಕಟ್ಟಡ ಇದೀಗ ನ್ಯಾಯ ತತ್ಪರತೆಯ ನಡವಳಿಕೆಗೆ ಉತ್ತುಂಗಕ್ಕೇರಿದಂತಹ ಆಂಧ್ರಪ್ರದೇಶದ ಗೌರವಾನ್ವಿತ ರಾಜ್ಯಪಾಲರಿಂದ ಅನಾವರಣಗೊಳಿಸಿದೆ. ಈ ವೇದಿಕೆಯ ಸಾನ್ನಿಧ್ಯ ವಲಯದ ಸ್ವಾಮೀಜಿಗಳವರೆಲ್ಲ ಬೇರೆ ಮನೆಯವರಾಗಿ ಆ ಭೂಮಿಯಲ್ಲಿ ಸಮವಾಗಿದೆ. ಆ ಹುಟ್ಟಿನ ವ್ಯಕ್ತಿ ಹೊಂದಿಕೆಯಾಗಿ ಆ ಹುಟ್ಟಿನಲ್ಲಿ ವ್ಯಕ್ತಿ ಹೊಂದಿಕೆಯಾಗಲಿ.
ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಪ್ರಪಂಚದಲ್ಲಿ ಲಕ್ಷಾಂತರ ಜೀವರಾಶಿಗಳಲ್ಲಿ ಇರುವ ಬದುಕಿನ ಹೆಜ್ಜೆಗಿಂತ ಎತ್ತರದ ಬದುಕನ್ನು ಪಡೆಯುವ ಸಾಧ್ಯತೆ ಬಂದದ್ದು ಮನುಷ್ಯ ಜೀವಿಗೆ ಮಾತ್ರ. ಒಂದರ್ಥದಲ್ಲಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳು ಈ ಪ್ರಪಂಚದಲ್ಲಿ ಇದ್ದಾವೆ ಅಂತ ಹೇಳ್ತಾರೆ. ಅದರಲ್ಲಿ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಾಶಿಗಿಂತ ಬೇರೆಯಾಗಿ ಒಬ್ಬ ಮನುಷ್ಯ ನಿರ್ಮಾಣ ಆಗಿದ್ದಾನೆ ಅಂತ ಹೇಳಿದ್ರೆ ಇದು ಭಗವಂತನ ಒಂದು ದೊಡ್ಡ ಕೊಡುಗೆ. ಯಾಕೆ ಬೇರೆ ಆಗಿದ್ದೇವೆ ಅಂತ ಹೇಳಿದ್ರೆ, ಈ ಪ್ರಪಂಚದಲ್ಲಿ ಬದುಕಬೇಕು ಅಂತ ಹೇಳುವ ಆಸೆ ಎಲ್ಲ ಜೀವಿಗೂ ಇದೆ. ಅದಕ್ಕೋಸ್ಕರ ಆಹಾರ ಸೇವನೆ ಇರ್ಬೋದು, ಸಹಜವಾದ ದಣಿವಿಗೋಸ್ಕರ ವಿಶ್ರಾಂತಿ ಇರ್ಬೋದು, ಭೋಗದ ಲಾಲಸೆಗಳಿರ್ಬೋದು. ಇಷ್ಟು ಇತರ ಪ್ರಾಣಿಗಳಿಗೆ ಕೊಡದೇ ಇರತಕ್ಕಂಥ ಒಂದು ಎರಡು ಸ್ಪೆಷಲ್ ಕಾಂಟ್ರಿಬ್ಯೂಷನ್ ಅಥವಾ ವಿಶಿಷ್ಟ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಒಂದು ಅಪಾರವಾದ ಬುದ್ಧಿಶಕ್ತಿ, ಅದಕ್ಕೆ ಪ್ರತಿಭೆ ಅಂತ ಕರೆಯುತ್ತಾರೆ. ಪ್ರತಿಭೆ ಅಂದ್ರೆ ಸಂಸ್ಕೃತದಲ್ಲಿ ನವ ನವೋನ್ಮೇಷ ಶಾಲಿನಿ ಬುದ್ಧಿ ಅಂತ. ಅಂದರೆ ಹೊಸತನ್ನು ಕಾಣಬೇಕು ಅಂತ ಹೇಳುವಂತಹ ಒಂದು ಆಸೆ, ಅದಕ್ಕೋಸ್ಕರ ಮನುಷ್ಯ ಇಡೀ ಚಿಂತನೆ ಮಾಡ್ತಾನಂತೆ. ಈ ನೈಪುಣ್ಯ ಅಥವಾ ಸ್ಕಿಲ್ ಎಂಬುದು ಅದು ಮನುಷ್ಯನಲ್ಲಿ ಮಾತ್ರ ಇರುವುದಲ್ಲ, ಪ್ರಾಣಿಗಳಲ್ಲಿದೆ, ಪಕ್ಷಿಗಳಲ್ಲಿದೆ. ಗೀಜಗೆ ಎಷ್ಟು ಸುಂದರವಾದ ಗೂಡು ಕಟ್ಟುತ್ತೆ ಅಂದರೆ ಕೈರುವಂತಹ ಮನುಷ್ಯನಿಗೂ ಕೂಡ ಆ ಥರ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಕೊಕ್ಕಿನ ಸಹಕಾರದಿಂದ ತುಂಬಾ ಸುಂದರವಾದ ಗೂಡನ್ನು ಕಟ್ಟುತ್ತೆ. ಯಾವುದೇ ಮಳೆಗಾಳಿಗೂ ಕೂಡ ಅದೇನು ಹಾನಿಯಾಗದಷ್ಟು ಸುಂದರವಾದ ಗೂಡು.